ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಪ್ರಹಸ್ತನು ಯುದ್ಧಕ್ಕೆ ಹೊರಟುದುದು ಎಂಬ 57ನೆಯ ಸರ್ಗಕ್ಕೆ ಸ್ವಾಗತ. ರಾಕ್ಷಸೇಶ್ವರನಾದ ರಾವಣನು ಅಕಂಪನನ ವಧವನ್ನು ಕೇಳಿದೊಡನೆ ತಡೆಯಲಾರದ ಕೋಪವನ್ನು ಹೊಂದಿದನು. ಭಯದಿಂದ ಅವನ ಮುಖದಲ್ಲಿ ಸ್ವಲ್ಪವಾಗಿ ದೈನ್ಯವೂ ತೋರಿತು. ಮುಂದಿದ್ದ ತನ್ನ ಸಮಸ್ತ ಮಂತ್ರಿಗಳನ್ನು ಕಣ್ಣಿಟ್ಟು ನೋಡಿದನು. ತನ್ನಲ್ಲಿ ತಾನೇ ಮುಹೂರ್ತ ಕಾಲದವರೆಗೆ ಚಿಂತಿಸಿದನು. ಕೊನೆಗೆ ಮಂತ್ರಿಗಳೊಡನೆ ಆಲೋಚಿಸಿ ಮರುದಿನ ಪ್ರಾತಃ ಕಾಲದಲ್ಲಿ ಹಾಸಿಗೆಯಿಂದ ಎದ್ದೊಡನೆಯೇ ತನ್ನ ಸೇನಾ ವ್ಯೂಹಗಳೆಲ್ಲವನ್ನೂ ನೋಡಿ ಬರುವುದಕ್ಕಾಗಿ ಪಟ್ಟಣವನ್ನು ಸುತ್ತುವುದಕ್ಕೆ ಹೋದನು. ಹೀಗೆ ರಾವಣನು ಅರಮನೆಯಿಂದ ಹೊರಟು ಅನೇಕ ರಾಕ್ಷಸ ಸಮೂಹಗಳಿಂದ ಸುರಕ್ಷಿತವಾಗಿಯೂ ಅನೇಕ ಸೇನಾ ವ್ಯೂಹಗಳಿಂದ ನಿಬಿಡವಾಗಿಯೂ ಧ್ವಜ ಪತಾಕೆಗಳಿಂದ ಶೋಭಿತವಾಗಿಯೂ ಇದ್ದ ತನ್ನ ಪಟ್ಟಣವೆಲ್ಲವನ್ನೂ ನೋಡಿದನು. ರಾಕ್ಷಸೇಶ್ವರನಾದ ರಾವಣನು ತನ್ನ ಪುರದ ಸುತ್ತಲೂ ವಾನರ ಸೇನೆಯು ಮುತ್ತಿರುವುದನ್ನು ನೋಡಿ ಸಹಿಸಲಾರದೆ ಉಚಿತ ಕಾಲದಲ್ಲಿ ತನಗೆ ಪರಮಾಪ್ತನಾಗಿಯೂ ಯುದ್ಧ ವಿಶಾರದನಾಗಿಯೂ ಇರುವ ಪ್ರಹಸ್ತನನ್ನು ಕರೆದು ಹೇಳುವನು. ಪ್ರಹಸ್ತ, ನೀನಾದರೂ ಯುದ್ಧ ವಿಶಾರದನು, ನಿನಗೆ ತಿಳಿಯದ ವಿಷಯವಿಲ್ಲ. ಈಗ ಶತ್ರು ಸೇನೆಯು ಅಕಸ್ಮಾತ್ತಾಗಿ ನಮ್ಮ ಪಟ್ಟಣವನ್ನು ಮುತ್ತಿ ಪೀಡಿಸುತ್ತಿರುವುದು. ಇದನ್ನು ತಪ್ಪಿಸುವುದಕ್ಕೆ ಯುದ್ಧವಲ್ಲದೆ ಬೇರೆ ಯಾವ ಉಪಾಯವೂ ನನಗೆ ತೋರಲಿಲ್ಲ. ಈ ಕಾರ್ಯಭಾರವನ್ನು ಸರಿಯಾಗಿ ನಡೆಸಬೇಕಾದರೆ ನಾನಾಗಲಿ, ನೀನಾಗಲಿ, ನನ್ನ ಕುಮಾರನಾದ ಇಂದ್ರಜಿತ್ತಾಗಲಿ, ನಿಕುಂಭನಾಗಲಿ, ಇಷ್ಟು ಮಂದಿಯಲ್ಲಿ ಯಾರಾದರೂ ಒಬ್ಬರು ಮುಂದೆ ನಿಲ್ಲಬೇಕೇ ಹೊರತು ಇದನ್ನು ತಪ್ಪಿಸುವುದಕ್ಕೆ ಬೇರೊಬ್ಬರಿಂದ ಸಾಧ್ಯವಿಲ್ಲ. ಆದುದರಿಂದ ಅಂತಹ ಮಹಾಬಲ ಸಂಪನ್ನನಾದ ನೀನೇ ಈಗ ತಕ್ಕಷ್ಟು ಸೇನೆಯನ್ನು ಸೇರಿಸಿಕೊಂಡು ಶೀಘ್ರದಲ್ಲಿಯೇ ಆ ವಾನರರಿರುವ ಸ್ಥಳಕ್ಕೆ ಹೋಗಿ ಜಯವನ್ನು ಹೊಂದಿ ಬರಬೇಕು. ಪ್ರಹಸ್ತ, ನೀನು ಅಲ್ಲಿಗೆ ಹೋಗಿ ಯುದ್ಧ ಮಾಡಬೇಕಾದ ಅವಶ್ಯವೇ ಇಲ್ಲ. ಇಲ್ಲಿಂದ ನೀನು ಯುದ್ಧ ಸನ್ನದ್ಧನಾಗಿ ಹೊರಟಾಗ ನಿನ್ನ ಸೈನಿಕರ ಸಿಂಹನಾದ ಧ್ವನಿಗಳನ್ನು ಕೇಳಿದ ಮಾತ್ರದಲ್ಲಿಯೇ ಸ್ವಭಾವ ಚಪಲರಾದ ಆ ವಾನರ ಸೇನೆಯೆಲ್ಲವೂ ಭಯದಿಂದ ಪಲಾಯನ ಮಾಡಬಹುದು. ಆ ವಾನರರು ಸಹಜವಾಗಿಯೇ ಧೈರ್ಯವಿಲ್ಲದವರು, ಯುದ್ಧ ಕಾರ್ಯದಲ್ಲಿ ಚೆನ್ನಾಗಿ ಶಿಕ್ಷಣ ಹೊಂದದವರು, ಬಹಳ ಚಪಲ ಸ್ವಭಾವವುಳ್ಳವರು. ಆದುದರಿಂದ ಸಿಂಹಗರ್ಜನೆಯನ್ನು ಕೇಳಿದ ಆನೆಗಳಂತೆ ನಿನ್ನ ಸಿಂಹನಾದವನ್ನು ಕೇಳಿದೊಡನೆಯೇ ಪಲಾಯನ ಮಾಡುವರು. ಎಲೈ ಮಂತ್ರಿ ಶ್ರೇಷ್ಠನೇ, ಹಾಗೆ ವಾನರರೆಲ್ಲರೂ ಪಲಾಯನ ಮಾಡಿದ ಮೇಲೆ ರಾಮ ಲಕ್ಷ್ಮಣರಿಬ್ಬರು ತಮಗೆ ಬೇರೆ ಸಹಾಯವಿಲ್ಲದ್ದರಿಂದ ನಿನ್ನ ಕೈಗೆ ಸಿಕ್ಕಿ ಬೀಳುವರು. ಪ್ರಹಸ್ತ, ಒಂದು ವೇಳೆ ಈ ಯುದ್ಧದಲ್ಲಿಯೂ ನಮಗೆ ಹಾನಿಯುಂಟಾಗಬಾರದೇಕೆ? ಜಯಾಪಜಯಗಳನ್ನು ಮೊದಲೇ ಹೇಗೆ ನಿರ್ಣಯಿಸುವುದು? ಆದ್ದರಿಂದ ಯುದ್ಧ ಮಾಡದೆ ತಟಸ್ಥರಾಗಿರುವುದರಲ್ಲಿ ದೋಷವೇನು ಎಂದು ಕೇಳುವೆಯ? ಹಾಗಲ್ಲ. ಒಂದು ವೇಳೆ ನಾವು ಯುದ್ಧ ಮಾಡದೆ ತಟಸ್ಥರಾದರೂ ಶತ್ರುಗಳು ನಮ್ಮನ್ನು ಸುಮ್ಮನೆ ಬಿಡಲಾರರು. ಅವರಿಂದ ನಮಗೆ ಮರಣ ಉಂಟಾಗುವುದೇ ನಿಶ್ಚಯವು. ಹಾಗಿಲ್ಲದೆ ಈಗ ನಾವು ನಮ್ಮಿಂದ ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ ಯುದ್ಧವನ್ನು ನಡೆಸಿದ ಪಕ್ಷದಲ್ಲಿ ನಮಗೆ ಮರಣವೇ ಉಂಟಾಗುವುದು, ಜಯವೇ ಉಂಟಾಗುವುದು ನಿಶ್ಚಯಿಸಿ ತಿಳಿಯುವುದಕ್ಕಿಲ್ಲ. ಆದುದರಿಂದ ಜಯಶೀಲರಾಗಿ ಬರಬಹುದೆಂಬ ಸಂದೇಹವಾದರೂ ಉಂಟು. ಈಗ ನಾವು ಯುದ್ಧವನ್ನು ನಿಲ್ಲಿಸಿದ ಪಕ್ಷದಲ್ಲಿ ನಿಸ್ಸಂದೇಹವಾಗಿ ನಮಗೆ ಮರಣವೇ ಸಂಭವಿಸುವುದು. ಆದುದರಿಂದ ನಿಸ್ಸಂದೇಹವಾಗಿ ಸಂಭವಿಸುವ ಮರಣಕ್ಕಿಂತ ಸಂದೇಹಾಸ್ಪದವಾದ ಮರಣಕ್ಕೆ ತಲೆಯೊಡ್ಡುವುದೇ ಮೇಲಲ್ಲವೇ? ಆದ್ದರಿಂದ ಈಗ ನಾವು ಸುಮ್ಮನಿರುವುದಕ್ಕಿಂತಲೂ ಯುದ್ಧಕ್ಕೆ ಹೊರಡುವುದೇ ಉಚಿತವು. ಇದೇ ನನ್ನ ಅಭಿಪ್ರಾಯವು. ಇದರ ಮೇಲೆ ಈ ನನ್ನ ಅಭಿಪ್ರಾಯಕ್ಕೆ ಅನುಕೂಲವಾಗಿಯೂ ಪ್ರತಿಕೂಲವಾಗಿಯೂ ನಿನ್ನ ಮನಸ್ಸಿಗೆ ಉಚಿತವೆಂದು ತೋರಿದುದನ್ನು ನನಗೆ ತಿಳಿಸು. ಹೇಗಿದ್ದರೂ ನೀನು ನನಗೆ ಹಿತವನ್ನು ಕೋರತಕ್ಕವನಾದ್ದರಿಂದ ನಿನ್ನ ಮನೋಭಿಪ್ರಾಯವೇ ನನಗೂ ಹಿತವಾಗುವುದು ಎಂದನು. ರಾವಣನು ಹೇಳಿದ ಈ ಮಾತನ್ನು ಕೇಳಿ ಪ್ರಹಸ್ತನು ಶುಕ್ರಾಚಾರ್ಯರು ದೈತ್ಯೇಂದ್ರನಿಗೆ ಮಂತ್ರಾಲೋಚನೆಯನ್ನು ಹೇಳುವಂತೆ ಅವನನ್ನು ಕುರಿತು, ಎಲೆ ರಾಜೇಂದ್ರನೇ, ಇದು ಮೊದಲೇ ನಾವು ಕಾರ್ಯನಿಪುಣರಾದ ವಿಭೀಷಣಾದಿ ಮಂತ್ರಿಗಳೊಡನೆ ಆಲೋಚಿಸಿದ ವಿಷಯವೇ ಹೊರತು ಹೊಸದಲ್ಲ. ಆ ಕಾಲದಲ್ಲಿ ನಮ್ಮಲ್ಲಿಯೇ ಒಬ್ಬೊಬ್ಬರು ಒಂದೊಂದು ಮತವನ್ನು ಹಿಡಿದು ಭಿನ್ನಾಭಿಪ್ರಾಯವುಳ್ಳವರಾಗಿ ಐಕ್ಯಮತ್ಯವಿಲ್ಲದಿದ್ದರು ಕೊನೆಗೆ ಒಬ್ಬೊಬ್ಬರಿಗೆ ಮನಸ್ತಾಪವೂ ಹುಟ್ಟುವಂತಾಯಿತು. ಇದರಿಂದಲೇ ವಿಭೀಷಣನು ನಮ್ಮನ್ನು ಬಿಟ್ಟು ಶತ್ರುಪಕ್ಷವನ್ನು ಸೇರಿದನು. ನನಗೂ ಆಗ ಸೀತೆಯನ್ನು ರಾಮನಿಗೆ ಹಿಂತಿರುಗಿ ಕೊಡುವುದೇ ಮೇಲೆಂದು, ಹಾಗಿಲ್ಲದಿದ್ದರೆ ಕಲಹಕ್ಕೆ ಕಾರಣವೆಂದು ಚೆನ್ನಾಗಿ ತಿಳಿದಿದ್ದಿತು. ನನ್ನ ನಿಶ್ಚಯದಂತೆಯೇ ಈಗ ಯುದ್ಧವು ಪ್ರಾಪ್ತವಾಗಿರುವುದನ್ನು ಕಣ್ಣಾರೆ ನೋಡುತ್ತಿರುವೆವು. ಎಲೆ ಮಹಾರಾಜನೇ, ನನ್ನ ಮತವು ಹೇಗಿದ್ದರೇನು? ಮುಖ್ಯವಾಗಿ ಇದುವರೆಗೆ ನೀನು ನನ್ನನ್ನು ಭೂಷಣಾದಿ ದಾನಗಳಿಂದಲೂ ಸಮ್ಮಾನದಿಂದಲೂ ಪ್ರಿಯ ಭಾಷಣದಿಂದಲೂ ಸಾಂತ್ವ ವಚನಗಳಿಂದಲೂ ಎಷ್ಟೋ ವಿಧದಲ್ಲಿ ಸತ್ಕರಿಸಿರತಕ್ಕವನು. ಹೀಗೆ ನಿನ್ನಿಂದ ಅನೇಕ ವಿಧದಲ್ಲಿ ಸತ್ಕರಿಸಲ್ಪಟ್ಟ ನಾನು ಈಗ ನಿನಗೆ ಕಷ್ಟಕಾಲವು ಬಂದೊದಗಿದಾಗಿ ನಿನ್ನ ಮನಃಪ್ರೀತಿಗಾಗಿ ಯಾವ ಕಾರ್ಯವನ್ನು ತಾನೇ ಮಾಡಲೊಲ್ಲೆನು? ಯಾವುದನ್ನೇ ಆಜ್ಞಾಪಿಸಿದರೂ ಸಿದ್ಧನಾಗಿರುವೆನು. ಎಲೆ ರಾಜೇಂದ್ರನೇ, ನನಗೆ ನನ್ನ ಪ್ರಾಣಗಳಾಗಲಿ, ನನ್ನ ಮಕ್ಕಳಾಗಲಿ, ನನ್ನ ಪತ್ನಿಯಾಗಲಿ, ನನ್ನ ಧನಧಾನ್ಯಾದಿ ಸಮೃದ್ಧಿಗಳಾಗಲಿ ನಿನಗಿಂತಲೂ ಹೆಚ್ಚು ಪ್ರೇಮ ಪಾತ್ರಗಳಲ್ಲ.
ನಿನ್ನನ್ನು ಬಿಟ್ಟು ಅವುಗಳನ್ನು ರಕ್ಷಿಸಬೇಕಾದ ಅವಶ್ಯಕವೂ ನನಗಿಲ್ಲ. ಎಲೆ ಮಹಾರಾಜನೇ, ಇದು ಈಗಲೇ ನಾನು ನಿನಗಾಗಿ ಯುದ್ಧವೆಂಬ ಅಗ್ನಿಕುಂಡದಲ್ಲಿ ನನ್ನ ಪ್ರಾಣಗಳನ್ನು ಆಹುತಿ ಮಾಡುವೆನು ನೋಡು ಎಂದನು. ಸೇನಾಪತಿಯಾದ ಪ್ರಹಸ್ತನು ತನ್ನ ಪ್ರಭುವಾದ ರಾವಣನಿಗೆ ಈ ಮಾತನ್ನು ಹೇಳಿ ಸಮೀಪದಲ್ಲಿದ್ದ ಕೆಲವು ಬಲಾಧ್ಯಕ್ಷರನ್ನು ನೋಡಿ, ಎಲೆ ಸೇನಾಧಿಕಾರಿಗಳೇ, ಈ ಕೂಡಲೇ ನೀವು ದೊಡ್ಡ ರಾಕ್ಷಸ ಸೇನೆಯನ್ನು ಸಿದ್ಧಪಡಿಸಿಕೊಂಡು ಬನ್ನಿರಿ. ಈಗ ನಾನು ರಣರಂಗಕ್ಕೆ ಹೋಗಿ ಅಲ್ಲಿ ಸಿಡಿಲಿನಂತಿರುವ ನನ್ನ ಬಾಣಗಳ ವೇಗದಿಂದ ಸಕಲ ವಾನರ ಸೇನೆಯನ್ನು ಕೊಂದು ಅವರ ರಕ್ತ ಮಾಂಸಗಳಿಂದ ಕಾಗೆ, ಹದ್ದು ಮೊದಲಾದ ಮಾಂಸ ಭಕ್ಷಕಗಳಾದ ಪಕ್ಷಿಗಳೆಲ್ಲಕ್ಕೂ ಔತಣವನ್ನು ಮಾಡುವೆನು. ಈಗಲೇ ಆ ರಣಾಂಗಣದಲ್ಲಿರುವ ಮಾಂಸ ಭಕ್ಷಕ ಭೂತಗಳೆಲ್ಲವೂ ವಾನರರ ರಕ್ತ ಮಾಂಸಗಳನ್ನು ತಿಂದು ತೇಗಿ ತೃಪ್ತಿ ಹೊಂದಲಿ ಎಂದನು. ಹೀಗೆ ಪ್ರಧಾನ ಸೇನಾಪತಿಯಾದ ಪ್ರಹಸ್ತನು ಹೇಳಿದೊಡನೆ ಆ ಸೇನಾಧಿಕಾರಿಗಳೆಲ್ಲರೂ ಅತಿ ತ್ವರೆಯಿಂದ ಹೋಗಿ ಅನೇಕ ರಾಕ್ಷಸ ಸೇನೆಯನ್ನು ಸೇರಿಸಿ ಅವನ ಆ ಅರಮನೆಯ ಮುಂದೆ ನಿಲ್ಲಿಸಿದನು. ಕ್ಷಣ ಮಾತ್ರದಲ್ಲಿ ಆ ಲಂಕೆಯೆಲ್ಲವೂ ಮದದಾನೆಗಳಿಂದ ತುಂಬಿದಂತೆ ತೀಕ್ಷ್ಣಗಳಾದ ನಾನಾ ವಿಧ ಶಸ್ತ್ರಗಳನ್ನು ಧರಿಸಿದ ಸೇನೆಯಿಂದ ತುಂಬಿಹೋಯಿತು. ಯುದ್ಧ ಸನ್ನದ್ಧರಾದ ರಾಕ್ಷಸ ವೀರರೆಲ್ಲರೂ ಅಗ್ನಿಹೋತ್ರಗಳಲ್ಲಿ ಹೋಮಗಳನ್ನು ಮಾಡುತ್ತಿದ್ದುದರಿಂದಲೂ ಅಲ್ಲಲ್ಲಿ ಬ್ರಾಹ್ಮಣರನ್ನು ಗಂಧ ಪುಷ್ಪಾದಿಗಳಿಂದ ಸತ್ಕರಿಸುತ್ತಿದ್ದುದರಿಂದಲೂ ಆ ಲಂಕೆಯೊಳಗಿನ ವಾಯುವು ಸುವಾಸನೆಯಿಂದ ಕೂಡಿ ಮನೋಹರವಾಗಿತ್ತು. ಆಗ ಯುದ್ಧಾತುರರಾದ ರಾಕ್ಷಸರು ಮಹೋತ್ಸಾಹಗೊಂಡು ವಿಜಯ ಮಂತ್ರಗಳಿಂದ ಮಂತ್ರಿತವಾದ ಪುಷ್ಪ ಮಾಲಿಕೆಗಳನ್ನು ಧರಿಸಿ ಯುದ್ಧ ಕವಚಗಳನ್ನು ತೊಟ್ಟು ಎಲ್ಲರೂ ಒಟ್ಟಾಗಿ ಸೇರಿ ಬಂದು ತಮಗೆ ರಾಜನಾದ ರಾವಣನಿಗೆ ನಮಸ್ಕರಿಸಿ ಪ್ರಹಸ್ತನನ್ನು ಸುತ್ತಿ ನಿಂತರು. ಆಮೇಲೆ ಸೇನಾಪತಿಯಾದ ಪ್ರಹಸ್ತನು ಪ್ರಭುವಾದ ರಾವಣನಿಗೆ ನಮಸ್ಕರಿಸಿ ಅವನ ಅನುಜ್ಞೆಯನ್ನು ಪಡೆದು ಆ ಕಡೆ ಭಯಂಕರವಾಗಿ ರಣಭೇರಿಯು ನುಡಿಸಲ್ಪಡುತ್ತಿರಲು ಸರ್ವಾಯುಧಗಳಿಂದ ಸಿದ್ಧವಾದ ತನ್ನ ದಿವ್ಯ ರಥವನ್ನೇರಿ ಕುಳಿತನು. ಅತ್ಯಂತ ವೇಗವುಳ್ಳ ಕುದುರೆಗಳ ಮೇಲೆ ಹೂಡಲ್ಪಟ್ಟು ಉತ್ತಮ ಸಾರಥಿಯಿಂದ ಕೂಡಿ ಮೇಘ ಗರ್ಜನೆಯಂತೆ ಗಂಭೀರ ಧ್ವನಿಯುಳ್ಳದ್ದಾಗಿದ್ದ ಆ ಪ್ರಹಸ್ತನ ರಥವು ಚಂದ್ರನಂತೆ ಆಹ್ಲಾದಕರವಾಗಿಯೂ ಸೂರ್ಯನಂತೆ ತೇಜೋ ವಿಶಿಷ್ಟವಾಗಿಯೂ ಶೋಭಿಸುತ್ತಿತ್ತು. ಮತ್ತು ಮೇಲೆ ಕಟ್ಟಿದ ಅತಿ ದೃಢವಾದ ಸರ್ಪಧ್ವಜದಿಂದಲೂ ಮೇಲಾದ ಮುಚ್ಚಳದಿಂದಲೂ ಉತ್ತಮವಾದ ಚಕ್ರದಿಂದಲೂ ಚಿನ್ನದ ಕಿಟಕಿಗಳಿಂದಲೂ ಕೂಡಿದ ಆ ರಥವು ಲೋಕದಲ್ಲಿ ಕಾಂತಿ ವಿಶಿಷ್ಟಗಳಾದ ಬೇರೆ ಎಲ್ಲ ವಸ್ತುಗಳನ್ನು ತನ್ನ ಕಾಂತಿಯಿಂದ ಹಾಸ್ಯ ಮಾಡಿ ನಗುವಂತೆ ಕಾಣುತ್ತಿದ್ದಿತು. ಪ್ರಹಸ್ತನು ರಾವಣನ ಆಜ್ಞೆಯನ್ನು ಪಡೆದು ರಥವನ್ನೇರಿ ಅನೇಕ ರಾಕ್ಷಸರ ಮಹಾಸೇನೆಯಿಂದ ಆವೃತನಾಗಿ ಲಂಕೆಯನ್ನು ಬಿಟ್ಟು ಹೊರಟನು. ಸೇನಾಪತಿಯಾದ ಆ ಪ್ರಹಸ್ತನು ರಥವನ್ನು ಮುಂದೆ ಬಿಟ್ಟೊಡನೆಯೇ ಮೇಘ ಧ್ವನಿಗಳಂತಿರುವ ಬೇರೆ ಧ್ವನಿಗಳು, ಇತರ ವಾದ್ಯ ಧ್ವನಿಗಳು, ಶಂಖ ಧ್ವನಿಗಳು ಸಮುದ್ರ ಜಲವನ್ನು ಅಲ್ಲೋಲ ಕಲ್ಲೋಲವನ್ನಾಗಿ ಮಾಡುವಂತೆ ಕೇಳಿಸಿತು. ಪ್ರಹಸ್ತನ ರಥದ ಮುಂದೆ ಅನೇಕ ರಾಕ್ಷಸರು ಸಿಂಹಧ್ವನಿ ಮಾಡುತ್ತಾ ನೆರೆದರು. ನರಾಂತಕ, ಕುಂಭಹನು, ಮಹಾನಾದ, ಸಮುನ್ನತ ಎಂಬ ಪ್ರಹಸ್ತನ ನಾಲ್ವರು ಮಂತ್ರಿಗಳು ಅವನ ರಥವನ್ನು ಸುತ್ತಿ ಬಂದರು. ಪ್ರಹಸ್ತನು ತನ್ನ ಸೇನೆಯನ್ನು ಬೇರೆ ಬೇರೆ ವ್ಯೂಹವಾಗಿ ವಿಭಾಗಿಸಿ ನಡೆಸಿಕೊಂಡು ಬಂದನು. ಎಲ್ಲರೂ ಲಂಕೆಯ ಪೂರ್ವದ್ವಾರಕ್ಕೆ ಹೊರಟು ಬಂದರು. ಆ ಮಹಾಸೇನೆಯಿಂದ ಪರಿವೃತನಾಗಿ ಪ್ರಹಸ್ತನು ಪ್ರಳಯ ಕಾಲದಲ್ಲಿ ಲೋಕನಾಶಕ್ಕಾಗಿ ಬರುವ ಯಮನಂತೆಯೇ ತೋರುತ್ತಿದ್ದನು. ಅವನನ್ನು ಸುತ್ತಿ ಬರುತ್ತಿದ್ದ ರಾಕ್ಷಸರು ಆಗಾಗ ಮಾಡುವ ಸಿಂಹಧ್ವನಿಗೆ ಲಂಕೆಯಲ್ಲಿರುವ ಸಕಲ ಜಂತುಗಳು ಭಯಗೊಂಡು ವಿಕೃತ ಸ್ವರದಿಂದ ಕೂಗುತ್ತಿದ್ದವು. ಮಾಂಸಾಹಾರಿ ಪಕ್ಷಿಗಳೆಲ್ಲವೂ ಮೇಘಶೂನ್ಯವಾದ ಆಕಾಶದಲ್ಲಿ ಗುಂಪುಗೂಡಿ ಆ ಪ್ರಹಸ್ತನ ರಥವನ್ನು ಅಪಸವ್ಯವಾಗಿ, ಅಂದರೆ ಅಪ್ರದಕ್ಷಿಣವಾಗಿ ಸುತ್ತಿದವು. ನೋಡುವವರಿಗೆ ಭಯವನ್ನು ಹುಟ್ಟಿಸುವಂತೆ ನರಿಗಳು ಬಾಯಲ್ಲಿ ಉರಿಯನ್ನು ಕಕ್ಕುತ್ತಾ ಊಳಿಡುತ್ತಿದ್ದವು. ಆಕಾಶದಿಂದ ಉಲ್ಕೆಗಳು ಬಿದ್ದವು. ಗಾಳಿಯು ಬಿರುಸಾಗಿ ಬೀಸಿತು. ಚಂದ್ರ ಸೂರ್ಯಾದಿ ಗ್ರಹಗಳೆಲ್ಲರೂ ಪರಸ್ಪರ ನಿರೋಧಕಗಳಾಗಿ ಕಾಂತಿಗೊಂದಿದ್ದವು. ಮೇಘಗಳು ಅವನ ರಥದ ಮೇಲೆ ರಕ್ತದ ಮಳೆ ಕರೆದವು. ಅವನ ಧ್ವಜಾಗ್ರದ ಮೇಲೆ ಒಂದು ಗೂಬೆಯು ದಕ್ಷಿಣಾಭಿಮುಖವಾಗಿ ಕುಳಿತುಕೊಂಡಿತು. ಈ ಸ್ಥಿತಿಯೆಲ್ಲವನ್ನು ನೋಡಿದೊಡನೆ ಪ್ರಹಸ್ತನ ಮುಖವು ಕಂದಿ ದೈನ್ಯವು ಕಂಡಿತು. ಅಲ್ಲದೆ ರಥವನ್ನು ನಡೆಸುವ ಸಾರಥಿಯ ಕೈಯಿಂದ ಚಾವಟಿಯು ಅನೇಕ ಸಲ ಕೆಳಗೆ ಬಿತ್ತು. ಈ ಪ್ರಹಸ್ತನು ಆಗಾಗ ಚೈತ್ರಯಾತ್ರೆಗೆ ಹೊರಟಾಗ ಅಷ್ಟ ವಸುಗಳಿಗೂ ದುರ್ಲಭವಾದ ಮುಖಕಾಂತಿಯು ಸಹಜವಾಗಿರುತ್ತಿತ್ತು. ಈಗ ಅದು ಮುಹೂರ್ತ ಮಾತ್ರದಲ್ಲಿಯೇ ಕಂದಿ ಮನಸ್ಸಿನ ಉತ್ಸಾಹವು ಅಡಗಿತು. ಅವನ ರಥಾಶ್ವಗಳು ಸಮಸ್ಥಳದಲ್ಲೂ ಎಡವಿತು. ಬಲಪೌರುಷಗಳಿಗೆ ಪ್ರಖ್ಯಾತನಾದ ಪ್ರಹಸ್ತನು ಹೀಗೆ ಸೇನೆಯೊಡಗೂಡಿ ಬರುವುದನ್ನು ನೋಡಿ ಈ ಕಡೆ ಸಕಲ ವಾನರರು ತಮ್ಮ ಯುದ್ಧ ಸಾಧನಗಳಿಗಾಗಿ ಅತ್ಯಾತುರದಿಂದ ಮರಗಳನ್ನು ಶಿಲೆಗಳನ್ನು ಕೀಳುವಾಗ ಅದರಿಂದ ಒಂದು ದೊಡ್ಡ ತುಮುಲ ಧ್ವನಿಯು ಹೊರಟಿತು. ವಾನರರು ರಾಕ್ಷಸರು ಪರಸ್ಪರ ಸ್ಪರ್ಧೆಯಿಂದ ಸಿಂಹನಾದವನ್ನು ಮಾಡುತ್ತಿರುವಾಗ ರಣೋತ್ಸಾಹವು ಸಂತೋಷವೂ ಹೆಚ್ಚಿತು. ವೇಗಶಾಲಿಗಳಾಗಿಯೂ ಸಮರ್ಥರಾಗಿಯೂ ಇದ್ದ ವಾನರ ರಾಕ್ಷಸರಿಬ್ಬರು ಯುದ್ಧದಲ್ಲಿ ಪರಸ್ಪರ ಜಯಾಕಾಂಕ್ಷಿಗಳಾಗಿದ್ದರು. ಹೀಗೆ ಪ್ರಹಸ್ತನು ವಾನರರನ್ನು ಗೆಲ್ಲಬೇಕೆಂಬ ಆಸೆಯಿಂದ ಸುಗ್ರೀವನ ಸೇನೆಗೆದಿರಾಗಿ ಹೊರಟು ಅಗ್ನಿಜ್ವಾಲೆಯಲ್ಲಿ ಬೀಳುವ ಶಲಭದಂತೆ ಆ ದೊಡ್ಡ ವಾನರ ಸೇನೆಯನ್ನು ಪ್ರವೇಶಿಸಿದನು. ಇಲ್ಲಿಗೆ 57ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.